Hello friends, welcome back to another vlog. ಇದು ನನ್ನ ಡೈಲಿ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ಬೇಗ ಸ್ಕೂಲ್ ರಜೆ ಇರೋ ಟೈಮಲ್ಲಿ ಎಂತಕ್ಕೆ ಎದ್ದಿದ್ದೀನಿ, ಎಂತಕ್ಕೆ ವ್ಲಾಗ್ ಮಾಡ್ತಿದ್ದೀನಿ ಅನ್ನೋದನ್ನು ನಾನು ಮುಂದೆ ತಿಳಿಸ್ತೀನಿ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಕೊನೆಯಲ್ಲಿ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿದ್ರೆ ಈ ಚಳಿಗೆ ತಲೆ ಸ್ವಲ್ಪ ಅಂದರೆ ಮೈಂಡ್ ಫ್ರೆಶ್ ಆಗುತ್ತೆ, ಸ್ವಲ್ಪ ಸಮಾಧಾನ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಕೆಲಸಗಳು ಮಾಡೋಕ್ಕೆ ಸ್ವಲ್ಪ ಖುಷಿ ಇರುತ್ತೆ. ಇಲ್ಲಾಂದರೆ ಏನೋ ಒಂಥರ ಮೈಂಡು ಇನ್ನೂ ನಿದ್ದೆ ಮೂಡು ಅನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿನೀರು ಕುಡ್ಕೊಂಡು ನೆಕ್ಸ್ಟ್ ಕೆಲಸ ಶುರು. ನಾನು ಮೊದಲು ಇಲ್ಲಿ ಹೇರ್ ಪ್ಯಾಕ್ ಹಾಕೋತಾ ಇದ್ದೀನಿ. ಅಂದರೆ ಅಲೋವೆರಾನ ಡೈರೆಕ್ಟ್ ಪೀಸಸ್ ಕಟ್ ಮಾಡಿ ಒಂದು ಸೈಡ್ ಮಾತ್ರ ಪೀಲ್ ಔಟ್ ಮಾಡಿ ನೆಕ್ಸ್ಟ್ ಸೈಡ್ ಹಾಗೇ ಇರುತ್ತೆ. ಅದನ್ನು ಜಸ್ಟು ಚಾಕುಲಿ ಚಪ್ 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 ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಆಯಿಲನ್ನು, ನಾವು ಯಾವುದು ಕಂಫರ್ಟ್ ಆಯಿಲ್ ನಾವು ಅಪ್ಲೈ ಮಾಡ್ತೀವಿ ಸ್ಕ್ಯಾಲ್ಪ್ಗೆ, ಆ ಆಯಿಲನ್ನು ಹಾಕ್ಕೊಂಡು ಈ ರೀತಿ ಫುಲ್ಲು ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಹೇರ್ಸ್ಗೆ ಲಾಸ್ಟಲ್ಲಿ ನನಗೆ ಮಿಕ್ಕಿದ್ರೆ ಅಪ್ಲೈ ಮಾಡ್ಕೋತೀನಿ. ಯಾವುದೇ ರೀತಿ ಪೇಸ್ಟ್ ಆಯಿತು ಅಂದರೆ ಮಿಕ್ಸಿಲಿ ಗ್ರೈಂಡ್ ಎಲ್ಲ ಮಾಡಿ ಏನು ಅಪ್ಲೈ ಮಾಡಲ್ಲ, ಡೈರೆಕ್ಟ್ ಈ ರೀತಿ ಅಪ್ಲೈ ಮಾಡ್ತೀನಿ. ಸ್ ಕೂದಲು ತುಂಬ ರಫ್ ಇದೆ, ಫ್ರಿಝಿ ಟೈಪ್ ಇದೆ, ತುಂಬ ಕರ್ಲಿ ಇದೆ, ಸಿಕ್ಕಟ್ಟುತ್ತೆ ಅಂದರೆ ಇದನ್ನು ಈ ರೀತಿ ಆಗಾಗ ಯಾವುದಾದ್ರೂ ಒಂದೊಂದು ಒಳ್ಳೆ ಪ್ಯಾಕನ್ನು ಅಪ್ಲೈ ಮಾಡ್ತಾಯಿದ್ರೆ ತುಂಬಾ ಯೂಸ್ಫುಲ್ ಅನಿಸುತ್ತೆ. ಹಾಗೆ ನಾವು ಯಾವ ಥರ ಎಕ್ಸ್ಟರ್ನಲಿ ಅಪ್ಲೈ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇದು ಏನಿದ್ರೂ ಟೆನ್ ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ ನಮಗೆ ಹೇರ್ಸ್ ಹೆಲ್ದಿಯಾಗಿರುತ್ತೆ ಅನ್ನೋದು. ಮಿಕ್ಕಿದ್ದೆಲ್ಲ ನಾವು ಇಂಟರ್ನಲ್ ಅಂದರೆ ಹೊಟ್ಟೆಗೆ ನಾವು ಏನು ತಿಂತೀವಿ, ಯಾವ ಥರ ಡಯಟ್ ಫಾಲೋ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಹೇರ್ ಪ್ಯಾಕ್ ಹಾಕಿದ್ದಾಯಿತು. ಇದು ಡ್ರೈ ಆಗೋಷ್ಟರಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಆಮೇಲೆ ನೆಕ್ಸ್ಟ್ ಕೆಲಸ ಶುರು. ಮೊದಲು ಇಲ್ಲಿ ಮೇಡಮ್ ಅವ್ರದ್ದು ಇಲ್ಲಿ ಟಾಯ್ಸ್ ಎಲ್ಲ ಫುಲ್ಲು ಎತ್ತಿಡೋದೆ. ಇದು ಕಿಚನ್ ಸೆಟ್ ನೋಡಿ, ಫುಲ್ಲು ಬೇಡ ಅಂದರೂ ಕೇಳಲ್ಲ, ತೊಗೊಂಡು ತೊಗೊಂಡು ಜೋಡಿಸ್ಕೋತಾಳೆ. ಎತ್ತಿಡಂದರೆ ಎತ್ತಿಡಲ್ಲ, ಮಲ್ಗೋ ಟೈಮಲ್ಲಿ ಎತ್ತಿಡಂದರೆ ಕೇಳೋದೇ ಇಲ್ಲ. ರಜೆ ಇದ್ದರೆ ಇದೊಂದು ತಲೆನೋವು, ರಜೆ ಇಲ್ಲ ಅಂದರೆ ಪಾಪ ಬಂದಿದ್ದ ತಕ್ಷಣ ಹೋಮ್ವರ್ಕು, ಡ್ಯಾನ್ಸು ಅದೇ ಫುಲ್ಲು ಬ್ಯುಸಿ ಇರ್ತಾಳೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನೇ ಎತ್ತಿಟ್ಟು ಫುಲ್ಲು ಬೇಗ ಕೆಲಸ ಮುಗಿಸ್ಬೇಕಲ್ವ, ಅವ್ರು ಎದ್ದೇಳೋ ಅಷ್ಟರಲ್ಲಿ ನಾನು ಮಾಡಿಕೊಂಡ್ರೆ ಬೇಗ ಕೆಲಸ ಆಗತ್ತೆ, ಇಲ್ಲಾಂದರೆ ಕೆಲಸ ಆಗಲ್ಲ. ನಾನು ಯಾವ ಕೆಲಸ ಮಾಡೋಕ್ಕೋದ್ರೂ ಅಮ್ಮ ಅಮ್ಮ ಅಂದ್ಕೊಂಡು ಬರ್ತಾನೆ ಇರ್ತಾಳೆ. ಯಾಕೆ ಸುಮ್ಮನೆ ಅವಳನ್ನ ಬೈಯೋದು, ಹಾಗಾಗಿ ಬೇಗ ಕೆಲಸ ಮುಗಿಸೋಣ ಅಂತ ಮುಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಇಷ್ಟು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ತಾ ಇರೋದು ಯಾವ ಕಾರಣಕ್ಕೆ ಅಂದರೆ, ನಾವು ಫೋರ್ ಡೇಸ್ ಅಥವಾ three days, maybe three days ಅಂತ ಗೊತ್ತಿರೋದು. ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಮುಂದೆ ನೋಡೋಣ. ಟ್ರಿಪ್ ಹೋಗ್ತಾ ಇದ್ದೀವಿ ಪ್ಯಾಕೇಜಲ್ಲಿ, ನೋಡೋಣ ಹೇಗಿರುತ್ತೆ. ಫಸ್ಟು ಟೈಮ್ ಈ ಥರ ಹೋಗ್ತಾ ಇರೋದು, ಹಾಗಾಗಿ ಟ್ರೈ ಮಾಡೋಣ ಫಸ್ಟ್ ಟೈಮ್ ಹೇಗಿರುತ್ತೆ ಅಂತ ನೋಡೋಣ. ತುಂಬ ವರ್ಷ ಬೇರೆ ಆಗಿತ್ತು ಟ್ರಿಪ್ ಹೋಗಿ, ಹಾಗಾಗಿ ನಾನು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಕೆಲಸ ಮಧ್ಯದಲ್ಲಿ ತುಂಬ ಬೇಗ ಎದ್ದಿದ್ದೆ ಅಲ್ವಾ, ಒಬ್ಬಳೇ ಒಂಥರ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಸೈಲೆಂಟ್ ಅನಿಸ್ತಾಯಿತ್ತು. ಹಾಗಾಗಿ ಚಿಕ್ಕದಾಗಿ ಸ್ವಲ್ಪ ಸೌಂಡ್ ಕೊಟ್ಟು ವಿಷ್ಣು ಸಹಸ್ರನಾಮ ಹಾಕಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಯಾವುದಾದ್ರೂ ಶ್ಲೋಕ ಕೇಳ್ತಾ ಇದ್ದರೆ ಏನೋ ಒಂಥರ ಮನಸ್ಸು ಸಮಾಧಾನ. ಹಾಗಾಗಿ ಒಂದು ಸೈಡು ಶ್ಲೋಕ ಹಾಕಿ ನಾನು ಬೇಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಬೇಗ ಪೂಜೆ ಮಾಡೋದ್ರಿಂದ ಆರು ಗಂಟೆ ಒಳಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ, ಮತ್ತು ಬೇಗ ಬೇಗ ಬೇರೆ ಕೆಲಸಗಳು ಮಾಡೋಕ್ಕೆ ಏನೋ ಒಂಥರ ಖುಷಿ. ಹಾಗಾಗಿ ನಾನು ಪಟಾಪಟ್ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ನೋಡಿ ಇವಾಗ ಫ್ರೆಶ್ ಅಪ್ ಆಗಿದ ತಕ್ಷಣ ಪೂಜೆ ಪೂಜೆ ಆಗಿದ ಮೇಲೆ ಇನ್ನೇನು ಬೇರೆ ಕೆಲಸಗಳೇ ಇರೋಲ್ಲ. ಜಸ್ಟ್ ಸಿಂಪಲ್ಲಾಗಿ ಸ್ವಲ್ಪ ಒಂದು ಹಾಫ್ ಆನ್ ಅವರಲ್ಲಿ ತಿಂಡಿ ಮುಗಿಸ್ಕೊಂಡ್ರೆ, ಮಾಡೋದು ಮುಗಿಸ್ಕೊಂಡ್ರೆ ಮುಗೀತು, ಇನ್ನೇನು ಕೆಲಸ ಇರೋಲ್ಲ, ಹಿಂಸೆನೂ ಆಗಲ್ಲ. ಬೇರೆ ಏನಾದರೂ ನಾವು ಬೇರೆ ಏನಾದರೂ ಮಾಡಬೇಕು ಅನ್ನೋ ಕೆಲಸಗಳು ಮಾಡ್ಕೋಬೋದು, ಅಥವಾ ಎಲ್ಲಾದರೂ ಹೋ ಹೊರಗಡೆ ಹೋಗೋದಿದ್ರೆ ಹೋಗ್ಬೋದು. ಹಾಗಾಗಿ ನಾನು ಎಲ್ಲಾದರೂ ಹೋಗೋದಿದ್ರೆ ಅಥವಾ ಏನಾದರೂ ಬೇರೆ ಕೆಲಸಗಳಿದ್ರೆ ಈ ರೀತಿ ಬೇಗ ಕೆಲಸ ಶುರು ಹಚ್ಕೊಂಡ್ಬಿಡ್ತೀನಿ. ಕೆಲಸ ಫುಲ್ಲು ಮುಗಿದ ತಕ್ಷಣ ಪ್ಯಾಕಿಂಗ್ ಬೇರೆ ಇದೆ, ಫುಲ್ಲು ಪ್ಯಾಕಿಂಗ್ ಮಾಡಬೇಕು. ಯಾಕೆಂದರೆ ಸ್ವಲ್ಪ ಕೆಲವೊಂದು ಪಾಪುದೆಲ್ಲ ಮಾಡಿದ್ದೀನಿ, ತೆಗ್ದಿಟ್ಟಿದ್ದೀನಿ, ಮತ್ತು ನಮ್ಮದೆಲ್ಲ ಸ್ವಲ್ಪ ಮಾಡಬೇಕು. ಯಾಕೆಂದರೆ ನಾವಿಬ್ಬರಲ್ಲಿ ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ ಅಲ್ವಾ, ಅವರೂ ಇರಬೇಕು. ಅವ್ರಿಗೆ ಏನು ಬೇಕು ಯಾವ್ದು ಬೇಕು ಅಂತ ಅವ್ರು ತೆಗೆದುಕೊಟ್ರೆ ನಾನು ಅರೇಂಜ್ ಮಾಡ್ಬೋದು. ಏಕೆಂದರೆ ನಾನು ತೊಗೊಳ್ಳೋದು ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಆಮೇಲೆ ಅಲ್ಲಿ ಹೋದ್ಮೇಲೆ ಕಷ್ಟ ಆಗಬಾರ್ದಲ್ವ. ಹಾಗಾಗಿ ನಾನು ನಿಧಾನಕ್ಕೆ ಮಾಡ್ಕೋತೀನಿ. ಎಲ್ಲಾದರೂ ಹೊರಟ್ರೆ ಮಾತ್ರ ಕರೆಕ್ಟಾಗಿ ನಮಗೆ ಬೇಕಾಗಿದ್ದನ್ನು ನಿಧಾನಕ್ಕೆ ಯೋಚನೆ ಮಾಡಿ ತೊಗೋತೀನಿ. ಹೊರಗಡೆ ನಮಗೆ ಬೇಕು ಅಂದಾಗ ಸಿಗಲ್ಲ. ಹಾಗಾಗಿ ಬೇಕಾಗಿದ್ದನ್ನೆಲ್ಲ ನಾವು ಮುಂಚೆನೇ ನಿಧಾನಕ್ಕೆ ಯೋಚನೆ ಮಾಡಿ ತೊಗೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಪೂಜೆ ಮುಗಿಸಿ ಸ್ವಲ್ಪ ತಿಂಡಿ ಮಾಡಿ ಆಮೇಲೆ ನಾನು ಪ್ಯಾಕಿಂಗ್ ಶುರು ಹಚ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ಪಾಪುನೂ ಇದ್ದರೆ ಅವಳನ್ನ ಸ್ವಲ್ಪ ಫ್ರೆಶ್ ಅಪ್ ಮಾಡಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ತಿಂಡಿ ತಿನ್ನಿಸಿ ಆಮೇಲೆ ಬೇರೆ ಏನಾದರೂ ಕೆಲಸ ದೇವಸ್ಥಾನಕ್ಕೆ ಬೇರೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಎಲ್ಲಾದರೂ ಹೋಗ್ತಾ ಇದ್ದೀವಿ ಹೊರಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ದೇವಸ್ಥಾನಕ್ಕೂ ಅಥವಾ ಈ ರೀತಿ ದೇವ್ರದ್ದು ಒಂದು ಪ್ರಾರ್ಥನೆ ತುಂಬ ಒಳ್ಳೆಯದಲ್ವ. ಹಾಗಾಗಿ ನಮಗೆ ಒಂದು ಪಾಸಿಟಿವ್ ವೈಬ್ಗೋಸ್ಕರನಾದರೂ ನಾವು ಈ ರೀತಿ ಮಾಡಬೇಕು. ಪಾಪು ಎದ್ಲು, ಎದ್ದಿದ ತಕ್ಷಣ ಇವಾಗ ಸ್ವಲ್ಪ ತಿಂಡಿ ಮಾಡೋ ಕೆಲಸ ಅಷ್ಟೇ. ತಿಂಡಿ ಆಗಿದ ತಕ್ಷಣ ನಾವು ಆಚೆ ಹೋಗೋಣ ಅಂತ, ಅಂದರೆ ಹಾಫ್ ಆನ್ ಅವರ್ ಅಷ್ಟೇ, ಇಲ್ಲೇ ಹತ್ರದಲ್ಲೇ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಪಾಪುನೂ ರೆಡಿ ಮಾಡಿದ್ದೀನಿ, ನಾನು ರೆಡಿ ಆಗಿದ್ದೀನಿ. ಇಬ್ಬರು ಹೊರಗಡೆ ಹೋಗಿ ಅಂದರೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬಂದು ಆಮೇಲೆ ಊಟ ಮಾಡೋಣ, ಅಂದರೆ ತಿಂಡಿ ತಿನ್ನೋಣ ಅಂತ ಪ್ಲ್ಯಾನ್ ಆಗಿದೆ. ನೋಡೋಣ, ಈ ಮೇಡಮ್ ಅವರು ಸರಿ ಅಂದರೆ ಓಕೆ, ಇಲ್ಲ ನನಗೆ ತಿಂಡಿ ಬೇಕು ಅಂದರೆ ತಿನ್ನಿಸ್ಕೊಂಡೇ ಹೋಗಬೇಕು. ಬಟ್ ಅವರೇನು ಅನ್ನಲಿಲ್ಲ, ಸರಿ ಪರವಾಗಿಲ್ಲ ಹೋಗೋಣ ಅಂತ ಅಂದರು. ಯಾಕೆಂದರೆ ಪಕ್ಕದಲ್ಲೇ ಅಲ್ವಾ ಹತ್ತಿರ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಮೇಡಮ್ ಅವ್ರಿಗೆ ಫ್ರಾಕ್ ಹಾಕಿದ್ರೆ ನೋಡಿ, ಕೈ ನೋಡಿ ಬಾರ್ಬಿ ಥರ ಇಟ್ಕೊಂಡೇ ಇರ್ತಾಳೆ. ಅದು ಚುಚ್ಚುತ್ತಂತೆ, ಹಿಂಸೆ ಆಗುತ್ತಂತೆ, ಫ್ರಾಕ್ಗಳೆಲ್ಲ ಆಗೋದೇ ಇಲ್ಲ. ಫ್ರಾಕ್ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣ್ತಾಳೆ. ನಾನು ತುಂಬ ಚೆನ್ನಾಗಿ ಕಾಣಿಸ್ತೀಯಮ್ಮ, ಎಷ್ಟು ಚೆನ್ನಾಗಿದೆ ನೋಡು ಅಂದರೆ, ಇಲ್ಲ ಇಲ್ಲ ನನಗೆ ಫ್ರಾಕೆಲ್ಲ ಬೇಡ, ಟೀ ಶರ್ಟ್ಸು ಪ್ಯಾಂಟ್ ಅದೇ ಥರ ಇದ್ರೇ ಫುಲ್ಲು ಫ್ರೀಯಾಗಿ ಖುಷಿ ಖುಷಿಯಾಗಿ ಇರೋದು. ಇಲ್ಲ ಅಂದರೆ ನೋಡಿ ಮುಖ ನೋಡಿ, ನಾವು ಸ್ಮೈಲ್ ಮಾಡಿ ಅಂದಾಗ ಸ್ಮೈಲ್ ಮಾಡೋದು. ಫೋಟೋ ತೆಗಿತಿದ್ದಾರೆ ನಮ್ಮಮ್ಮ ಅಂತ ಸ್ಮೈಲ್ ಮಾಡ್ತಿದ್ದಾಳೆ.
ಇಲ್ಲಿ ಫುಲ್ಲು ಸುಸ್ತಾಗಿತ್ತಂತೆ, ಹೊಟ್ಟೆ ಹಸಿತಾ ಇದ್ದಂತೆ ಮೇಡಮ್ ಅವ್ರಿಗೆ. ಹಾಗಾಗಿ ತಿಂಡಿ ಚಪಾತಿ ಮಾಡಿದ್ದೆ, ಚಪಾತಿ ಹಾಕಿ ಕೊಟ್ಟಿದ್ದೀನಿ. ಚಪಾತಿ ತಿಂದು ನೋಡಿ ಮತ್ತೆ ನಾನು ಬೆಳಗಿನ ಜಾವದಲ್ಲಿ ಎತ್ತಿಟ್ಟಿದ್ದೆ ಕಿಚನ್ ಸೆಟ್ಟು ಮತ್ತೆ ಬೇಕು ಅಂತ ಇಸ್ಕೊಂಡು ಜೋಡಿಸ್ತಿದ್ದಾಳೆ. ನಾವಿವತ್ತು ಟ್ರಿಪ್ ಹೋಗ್ತಿದ್ದೀವಮ್ಮ, ಹೋಗೋಣ ಬಿಡಮ್ಮ, ಬೇಡ ಅಂದರೂ ಕೇಳ್ತಾನೇ ಇಲ್ಲ. ಫುಲ್ಲು ಖುಷಿ ಖುಷಿಯಾಗಿ ಜೋಡಿಸ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಇನ್ನೇನು ಮಾಡೋದು, ಆಟ ಆಡ್ಕೊ, ಅವಳು ಆಟ ಆಡ್ತಾಯಿದ್ರೆ ನನಗೆ ಸ್ವಲ್ಪ ಫ್ರೀ ಅಲ್ವಾ, ಆರಾಮು. ಏಕೆಂದರೆ ನಾನು ಬೇರೆ ಕೆಲಸ ಮಾಡಲಿಕ್ಕೆ. ನೋಡಿ ಇಲ್ಲಿ ನಾನು ಕೆಲವೊಂದು ಹ್ಯಾಂಡ್ ಬ್ಯಾಗ್ ಟೈಪ್ ಇರೋ ಬ್ಯಾಗಿಗೆ ನಾನು ಮೇಯ್ನ್ ಮೇಯ್ನ್ ಯಾವ್ದು ಬೇಕು ಅಂದರೆ ನಮಗೆ ಹತ್ರದಲ್ಲಿ ನಮ್ಮ ಕಾಲತ್ರ ಅಥವಾ ಕೈ ಹತ್ರ ನಮಗೆ ಅವೈಲಬಲ್ ಆಗಿ ಇಟ್ಕೊಳ್ಳೋ ಅಂಥ ಬ್ಯಾಗಲ್ಲಿ ಇಂಪಾರ್ಟೆಂಟ್ ಎಮರ್ಜೆನ್ಸಿ ಬೇಕಾಗಂಥದ್ದನ್ನ ಇಟ್ಕೊಂಡಿದ್ದೀನಿ. ಪಾಪುಗೆ ಬೇಕಾಗಿದ್ದದ್ದು ಅಥವಾ ಕೇಬಲ್ ಆಗಿರ್ಬೋದು, ಅಂದರೆ ಚಾರ್ಜಿಂಗ್ ಕೇಬಲು, ಅದೆಲ್ಲದನ್ನು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಬಟ್ಟೆಗಳೆಲ್ಲ ಪಾಪುದು ಸಪ್ರೇಟು, ನಮ್ದು ಸಪ್ರೇಟ್, ಆ ರೀತಿ ಮಾಡ್ಕೊಂಡಿದ್ದೀನಿ. ನೋಡೋಣ, ನನಗೇನೋ ಕಂಫರ್ಟ್ ಅನ್ನಿಸ್ತಾ ಇಲ್ಲ. ಅಷ್ಟರಲ್ಲಿ ಊಟ ಮಾಡಿಸಿ ಪಾಪುಗೆ ಮಧ್ಯದಲ್ಲಿ ಮಧ್ಯೆ ಮಧ್ಯಾಹ್ನ ಇಬ್ಬರು ಡ್ರೆಸ್ ಚೇಂಜ್ ಮಾಡಿದ್ವಿ. ಯಾಕಂದರೆ ಹೊರಡೋ ಟೈಮಲ್ಲಿ ನಾವು ಹಾಕೊಳ್ಳೋ ಡ್ರೆಸ್ ಕಂಫರ್ಟ್ ಇರೋಲ್ಲ ಬಸ್ಸಲ್ಲಿ, ಪ್ಯಾಕೇಜ್ ಅಲ್ವಾ, ಬಸ್ಸಲ್ಲಿ ಹೋಗ್ತಾ ಇರೋದು, ಕೂರೋಕ್ಕೆ ಮತ್ತು ನಮಗೆ ಮಲ್ಗೋಕ್ಕೆಲ್ಲ ಹಿಂಸೆ ಆಗ್ತಿರುತ್ತೆ ಬಸ್ಸಲ್ಲಿ. ಹಾಗಾಗಿ ಇಬ್ರದ್ದು ಚೇಂಜ್ ಮಾಡಿಕೊಂಡು ನಾವು ಡ್ರೆಸ್ ಫ್ರೆಶ್ ಅಪ್ ಆಗಿ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಪ್ಯಾಕ್ ಆಗಿರೋ ಡ್ರೆಸ್ಗಳನ್ನ ಮತ್ತೆ ತೆಗೆದಿಟ್ಟಿದ್ದೀನಿ. ಯಾಕೆ ಅಂತ ಕೇಳಿದ್ರೆ ನಿಜ ನಗ್ತೀರಾ. ನೋಡಿ, ಟ್ರಾಲಿ ಬ್ಯಾಗು ಆ್ಯಕ್ಚುಲಿ ನಾರ್ಮಲ್ ಬ್ಯಾಗ್ಸಲ್ಲೇ ನಾನು ಪ್ಯಾಕ್ ಮಾಡಿದ್ದು. ಅದು ಆ್ಯಕ್ಚು ಮೂರು ನಾಲ್ಕು ಆಯಿತಾ, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಬಸ್ಸಲ್ಲೆಲ್ಲ, ಆ ಕಡೆ ಈ ಕಡೆ ಮಿಸ್ ಆಗಿಬಿಡುತ್ತೆ ಬ್ಯಾಗ್ಗಳು ಅಂತ ಒಂದೇ ಟ್ರಾಲಿ ಬಗ್ಗೆ ಡೈರೆಕ್ಟ್ ಎಲ್ಲನೂ ಫ್ಯಾ ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಬಸ್ಸಲ್ಲಿ ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ಕಚ್ಚ ಕಿಚ್ಚ ಮಾಡಿ ಹಾಳು ಮಾಡ್ತಾರೆ ಅಂತ ಟ್ರಾಲಿ ಬ್ಯಾಗು ನಾನು ತೊಗೊಂಡಿರಲಿಲ್ಲ. ಓನ್ಲಿ ಬ್ಯಾಗ್ಸ್ ಮಾತ್ರ ತೊಗೊಂಡಿದ್ದೆ, ನಮಗೆ ಕಂಫರ್ಟು ಇರುತ್ತೆ ಇಟ್ಕೊಳ್ಳೋಕ್ಕೆ ಅಂತ. ಬಟ್ ಏನು ಮಾಡೋದು, ಕೊನೆಯಲ್ಲಿ ಇಷ್ಟು ಬ್ಯಾಗ್ಸು ನಮ್ಗೆ ಆಗಲ್ಲ, ಇಬ್ಬರೇ ಪಾಪುನ ಬೇರೆ ಇಟ್ಕೋಬೇಕು ಅಂತ ಒಂದೇ ಟ್ರಾಲಿ ಬ್ಯಾಗ್ ಮಾಡಿಕೊಂಡು ಆಟೋ ಮಾಡ್ಕೊಂಡು ಬಂದ್ವಿ. ನಾವು ಆ್ಯಕ್ಚುಲಿ ಅವರು ಹೇಳಿದ ಲೊಕೇಶನಿಗೆ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ ನೋಡಿ ಎಲ್ಲರೂ. ಇವರು ಆ್ಯಕ್ಚುಲಿ ನಮ್ಮ ಮನೆಯವ್ರ ಫ್ರೆಂಡು ಅಣ್ಣ, ಅವರು ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ, ಎರಡು ಫ್ಯಾಮಿಲಿನೂ ನಾವು ಈ ರೀತಿ ಪ್ಯಾಕೇಜಲ್ಲಿ ಬುಕ್ ಮಾಡ್ಕೊಂಡು ಹೊರಟಿದ್ದೀವಿ. ನೋಡೋಣ, ಆ್ಯಕ್ಚುಲಿ ಹಾಲಿಡೇಸಲ್ಲೇ ಅಲ್ವಾ ಜಾಸ್ತಿ ಪ್ಯಾಕೇಜಸ್ ಇದು ಮಾಡೋದು, ಟೂರ್ಸ್. ಹಾಗಾಗಿ ನಾವು ಹಾಲಿಡೇಸಲ್ಲಿ ಹೋಗಿ ಬರ್ಬೋದಲ್ವಾ, ಪರವಾಗಿಲ್ಲ ಅಂತ ಹೊರಟಿದ್ದೀವಿ. ಬಸ್ಸು ಸ್ಟಾರ್ಟಿಂಗ್ ಹತ್ತಿದಾಗ ಪರವಾಗಿಲ್ಲ, ಕಂಫರ್ಟ್ ಅನಿಸ್ತು. ನೋಡೋಣ ಹೋಗ್ತಾ ಹೋಗ್ತಾ ಹೇಗೆ. ಸೀಟ್ಗಳು ಮಾತ್ರ ಡಿಸ್ಟೆನ್ಸು ತುಂಬ ಕಡಿಮೆ ಇತ್ತು, ಕಾಲೆಲ್ಲ ಕಷ್ಟ ಆಗೋನ್ಸೋದು. ಏಕೆಂದರೆ ಸ್ವಲ್ಪ ಉದ್ದ ಸ್ವಲ್ಪ ದಪ್ಪ ಇರೋರಿಗೆ ಹಿಂಸೆ ಆಗುತ್ತೆ ಈ ಸೀಟ್ಸು. ಪರವಾಗಿಲ್ಲ, ಹೋಗಿ ಬರೋಣ, ಫಸ್ಟ್ ಟೈಮ್ ಅಲ್ವಾ, ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಈ ರೀತಿ ಎಲ್ಲ ಹೊಸ ಹೊಸ್ದಾಗಿ ಏನಾದರೂ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ರೆ ಖುಷಿ ಆಗುತ್ತೆ. ಬಸ್ಸಲ್ಲಿ ಫುಲ್ಲು ಸ್ಟಾರ್ಟಿಂಗ್ ಎಲ್ಲರೂ ಹ್ಯಾಪಿ ಹ್ಯಾಪಿ ಜಾಲಿಯಾಗಿದ್ದೀವಿ. ನೋಡೋಣ ಹೋಗ್ತಾ ಹೋಗ್ತಾ ಹೇಗಿರುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ, ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ಎಷ್ಟೇ ಟೆನ್ಷನ್ಸ್ ಇರಲಿ, ಆಚೆ ಹೋಗ್ತಿದ್ದೀವಿ ಅಥವಾ ನಮಗೆ ಅಂತ ಒಂದು ಪ್ರೈವಸಿ ಅಥವಾ ನಮಗೆ ಅಂತ ಒಂದು ಸ್ಪೆಷಲ್ ಟೈಮ್ ಮಾಡ್ಕೋತೀವಲ್ಲ, ಆ ಟೈಮಲ್ಲಿ ನಮ್ಮ ಖುಷೀಲಿ ನಾವು ಇರಲೇಬೇಕಾಗತ್ತೆ. ಎಷ್ಟೇ ನೋವುಗಳಿದ್ರು, ಎಷ್ಟೇ ಟೆನ್ಷನ್ಸ್ ಇದ್ದರೂ ಏನು ಮಾಡೋಕ್ಕಾಗಲ್ಲ. ಹ್ಯಾಪಿ ಹ್ಯಾಪಿ ಫೈನಲಿ ನಾವು ಬೆಂಗಳೂರು ಬಿಟ್ವಿ. ಬಸ್ ಹತ್ತಿ ಸ್ವಲ್ಪ ತುಂಬ ಹೊತ್ತೇನು ವೆಯ್ಟ್ ಮಾಡಿಸ್ಲಿಲ್ಲ ಪಾಪ. ಟೈಮ್ ಅವ್ರು ಹೇಳಿದ ಟೈಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದರು. ಯಾಕೆಂದರೆ ಅವರು ಅವ್ರ ಪ್ಲೇಸಲ್ಲಿ ಬೇರೆಯವ್ರಿಗೆಲ್ಲ ಹೇಳಿರ್ತಾರಲ್ವ, ಆ ಪ್ಲೇಸಲ್ಲಿ ಅವ್ರನ್ನ ಪಿಕಪ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಹಾಗೆ ಲಗೇಜ್ಗಳನ್ನೆಲ್ಲ ಇಡೋಕ್ಕೆ ಎಲ್ಲ ಟೈಮ್ ಆಗುತ್ತೆ. ನಾವು ಹೊರಟ್ವಿ. ತುಂಬ ಏನು ಲಗೇಜೆಲ್ಲ ತೊಗೊಂಡಿಲ್ಲ, ಏಕೆಂದರೆ ಹಿಂಸೆ ಆಗತ್ತೆ ಟೂರ್ಸಲ್ಲಿ. ಇವಾಗ ನಮಗೆ ರೂಮ್ಸ್ ಕೊಟ್ಟಾಗ ಅದನ್ನೆಲ್ಲ ತೊಗೊಂಡೋಗಿ ಇಟ್ಕೊಂಡು ಮತ್ತೆ ತೆಗ್ದು ಎಲ್ಲ ಮತ್ತೆ ಪ್ಯಾಕ್ ಮಾಡಿಕೊಂಡು ಟೈಮು ಪಿಕಪ್ ಮಾಡೋಕ್ಕಾಗಲ್ಲ. ಟೂರ್ಸ್ ಟೂರ್ಸವರು ಹೇಗೆ ಅಂದರೆ ಅವ್ರು ಕೊಟ್ಟಿದ್ದ ಟೈಮಲ್ಲಿ ನಾವು ಬೇಗ ಬೇಗ ಪ್ಯಾಕ್ ಮಾಡ್ಕೋಬೇಕು, ಇಲ್ಲಾಂದರೆ ಕಷ್ಟ ಆಗತ್ತೆ. ನಾವೇ ಓನಾಗಿ ಹೋಗಬೇಕು ಅಂದರೆ ತುಂಬ ಎಲ್ಲರೂ ಜೊತೇಲಿರಬೇಕಾಗತ್ತೆ. ಒಬ್ಬೊಬ್ಬರೇ ಅಂದರೆ ಒಂದೊಂದೇ ಫ್ಯಾಮಿಲಿ ಇಂಡಿವಿಜುವಲಾಗಿ ಹೋಗೋಕ್ಕಾಗಲ್ಲ. ಪ್ಯಾಕೇಜ್ ಅಂದರೆ ತೊಂದರೆ ಇಲ್ಲ, ಆರಾಮಾಗಿ ಅವ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ, ಊಟ ತಿಂಡಿ ಎಲ್ಲ ಅವ್ರದ್ದೇ ಇರುತ್ತೆ. ನಮ್ಗೆ ಯಾವುದು ಹುಡುಕೊಂಡು ಹೋಗೋ ಟೆನ್ಷನ್ ಇರಲ್ಲ, ನಮಗೆ ಬೇಕಾದಂಥ ತಿಂಡಿ ಊಟಗಳು ಅಂತ ಟೆನ್ಷನ್ ಇರಲ್ಲ. ಇವ್ರದ್ದು ಮೇಯ್ನು ದೊಡ್ಡಬಳ್ಳಾಪುರ ಇವ್ರದ್ದು ಪ್ಲೇಸ್. ಇಲ್ಲಿಂದನೇ ಅವರು ಬಸ್ ಬಂದು ಬೆಂಗಳೂರಲ್ಲಿ ಅವರು ಓನಾಗಿ ಬಸ್ಸನ್ನು ಬಾಡಿಗೆಗೆ ತೊಗೊಂಡು ಅವರು ಅಲ್ಲಿಂದ ನಮ್ಮನ್ನೆಲ್ಲ ಕರ್ಕೊಂಬಂದು ದೊಡ್ಡಬಳ್ಳಾಪುರದಲ್ಲಿ ಒಂದು ಕಡೆ ನಿಲ್ಲಿಸಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೆಲ್ಲ ತಿಂಡಿ ಮುಗಿಸ್ಕೊಂಡು ನಾವು, ಅಂದರೆ ತಿಂಡಿ ಅಂದರೆ ಊಟ ಏನಾದರೂ ಲೈಟಾಗಿ ತಿಂದ್ಕೊಂಡು ಬಸ್ ಹತ್ಕೊಂಡು ಹೊರಡೋದು. ನೈಟ್ ಆ್ಯಕ್ಚುಲಿ ಬಿಟ್ಟರು, ನಾವು ಸಂಜೆ ಬಸ್ ಹತ್ತಿದ್ದು, ಒಂದು ನಾಲ್ಕೂವರೆ ಐದು ಗಂಟೆಗೆ ಬಸ್ ಹತ್ತಿದ್ದು. ನೈಟು ದೊಡ್ಡಬಳ್ಳಾಪುರದಿಂದ ಬಿಟ್ಟಿದ್ದು, ಯಾಕೆಂದರೆ ದೊಡ್ಡಬಳ್ಳಾಪುರ ಸರೌಂಡಿಂಗ್ ಹಳ್ಳಿ ಕಡೆಯಿಂದನೂ ತುಂಬ ಜನ ಬಂದರು. ಅವ್ರನ್ನೂ ಎಲ್ಲ ಪಿಕಪ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ನಾವು ಹೊರಟ್ವಿ. ನೋಡಿ, ಫೈನಲಿ ನೈಟ್ ಆಯಿತು, ಬಿಟ್ಟರು ಬಸ್ಸು. ಸೊ ಇವತ್ತಿನ ಫುಲ್ಲು ಇದಾಗಿರುತ್ತೆ ನನ್ನ ವ್ಲಾಗು. ನನ್ನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾವು ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.